ನಟಿ ರಮ್ಯಾಗೆ ಮೆಸೇಜ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ನಾಲ್ವರ ಬಂಧನ ಆಗಿದೆ. ನಾಲ್ಕು ಜನರನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನು ಮಾಡಲಾಗ್ತಾ ಇದೆ. ನಟಿ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿರುವಂಥ ಪ್ರಕರಣ ಇದು. ಈಗ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬಣ್ಣ, ರಾಜೇಶ್, ಭುವನ್ ಗೌಡ ಮತ್ತೆ ಗಂಗಾಧರ್ ಅರೆಸ್ಟ್ ಆಗಿರುವಂಥ ಆರೋಪಿಗಳು. ಅಶ್ಲೀಲ ವಿಡಿಯೋ ಮತ್ತೆ ಫೋಟೋವನ್ನ ಈತ ಕಳಿಸಿದ್ದ ರಾಜೇಶ್ ಅಂತೇಳಿ ರಮ್ಯಾಗೆ ಹೆಚ್ಚು ಅಶ್ಲೀಲವಾಗಿ ಮೆಸೇಜ್ ಮಾಡಿರುವಂಥ ಆರೋಪಿ ಈತ. ತನ್ನದೇ ಖಾಸಗಿ ಅಂಗಾಂಗ ಫೋಟೋವನ್ನು ಕಳಿಸಿದಾನಂತೆ, ವಿಡಿಯೋ ಪೋಸ್ಟ್ ಮಾಡಿದ. ನಟ ದರ್ಶನ್ ಮತ್ತು ಧನ್ವೀರ್ ಅಭಿಮಾನಿಯಾಗಿದ್ದ ಈ ರಾಜೇಶ್ ಸೊ ವಿಡಿಯೋ ಮಾಡಿ ನಟಿ ರಮ್ಯಾಗೆ ಆ ಫೋಟೋಗಳನ್ನು ಕಳುಹಿಸಿ ಹಿಂಸೆಯನ್ನ ಕೊಟ್ಟಿದ್ದ. ಈಗ ರಾಜೇಶ್ನನ್ನ ಬಂಧನ ಮಾಡಿ ಮೊಬೈಲನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದೆ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡಿರುವಂತಹ ಎಡವಟ್ಟುಗಳು. ನಲವತ್ಮೂರು ಅಕೌಂಟ್ಗಳ ವಿಚಾರವಾಗಿ ಅವರು ಈಗಾಗಲೇ ದೂರನ್ನು ಕೊಡಲಾಗಿದ್ದಾರೆ. ಅದರಲ್ಲಿ ನಾಲ್ವರನ್ನು ಅರೆಸ್ಟ್ ಮಾಡಲಾಗಿದೆ. ಅದರಲ್ಲಿ ಮೇನ್ ವ್ಯಕ್ತಿ ಇರುವಂಥದ್ದು ಈತ ರಾಜೇಶ್ ಅಂತೇಳಿ. ತನ್ನ ಖಾಸಗಿ ಅಂಗಾಂಗ ಫೋಟೋಗಳನ್ನು ಈತ ಕಳಿಸಿದಂಥ ಒಬ್ಬ ನಟಿಗೆ ಈಗ ಈತ ಈ ರೀತಿಯಾಗಿ ಖಾಸಗಿ ಅಂಗಾಂಗ ಫೋಟೋ ಮತ್ತೆ ವಿಡಿಯೋ ಕಾಲ್ ಏನು ಮಾಡಿದಾನಲ್ಲ, ರೇಣುಕಾ ಸ್ವಾಮಿ ಥರ ಕಿಡ್ನ್ಯಾಪ್ ಮಾಡಿ ಯಾವುದೋ ಒಂದು ಶೆಡ್ಡಲ್ಲಿ ಕೂಡಿಸಿ ಚಿತ್ರಹಿಂಸೆ ಕೊಟ್ಟು ಸಾಯಿಸೋದು ಸರಿಯಲ್ಲ, ಹಂಗೆ ಮಾಡಬಾರ್ದು ಅಂತೇಳಿ ರಮ್ಯಾ ಈ ರೀತಿ ಕಾನೂನಿನ ಮುಖಾಂತರ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಹಂಗೆ ಮಾಡಬಹುದಾಗಿತ್ತು. ರೇಣುಕಾ ಸ್ವಾಮಿ ಥರ ಕಿಡ್ನ್ಯಾಪ್ ಮಾಡಿ ಆತನಿಗೆ ಕರೆಸಿ ಶೆಡ್ಡಲ್ಲಿ ಕೂಡಿಸಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಬಹುದಾಗಿತ್ತು. ಬಟ್ ಅದು ಕಾನೂನು ವಿರುದ್ಧ ಆಗುತ್ತೆ. ದರ್ಶನ್ ಮಾಡೋ ರೀತಿಯಲ್ಲಿ ನಾನು ಮಾಡಬಾರ್ದು ಅಂತೇಳಿ ಒಂದು ಸಮಾಜಕ್ಕೆ ಮೆಸೇಜ್ ಕೊಡ್ತಾ ಇರುವಂಥದ್ದು. ಸೊ ಹಂಗಾಗಿ ಈ ರಾಜೇಶ್ ಅನ್ನುವಂಥ ವ್ಯಕ್ತಿ ಅಂದರೆ ರೇಣುಕಾ ಸ್ವಾಮಿ ಯಾವ ರೀತಿಯಾಗಿ ಮೆಸೇಜ್ ಮಾಡ್ತಿದ್ನಲ್ಲ ಪವಿತ್ರ ಗೌಡಗೆ, ಅದೇ ರೀತಿಯಾಗಿ ಈತ ಮೆಸೇಜ್ ಮಾಡಿದ್ದ ಅಂಗಾಂಗ ಅಂದರೆ ತನ್ನ ಖಾಸಗಿ ಅಂಗಾಂಗವನ್ನು ಕೂಡ ಈತ ಕಳುಹಿಸಿದ್ದಾನಂತೆ. ಬಟ್ ಕಾನೂನಿನ ರೀತಿಯಲ್ಲಿ ಈತನಿಗೆ ಬಿಸಿ ಮುಟ್ಟಿಸ್ಬೇಕು ಅಂತೇಳಿ ದೂರನ್ನು ಕೊಡಲಾಗಿದೆ. ಇಲ್ಲ ಅಂತಂದ್ರೆ ಈತ ಏನು ಏನು ಹೇಳೋದು ಬಿಡು, ಏನೋ ಒಂದು ಮಾಡ್ಬೇಕು ಬಾವುದಿತ್ತು, ಬಟ್ ಆ ರೀತಿಯ ಪವರ್ ಇಲ್ಲ, ಮಾಡಬಾರ್ದು. ಆ್ಯಕ್ಚುಲಿ ಆ ಕಾನೂನನ್ನು ಕೈಗೆ ತೆಗೆದುಕೊಳ್ಬಾರ್ದು. ಇಲ್ಲಾಂದರೆ ಮತ್ತೆ ಈತನಿಗೆ ಮರ್ಡರ್ ಮಾಡಿ ಆರೇಳು ತಿಂಗಳ ಜೈಲಿನಲ್ಲಿದ್ದು ಆಮೇಲೆ ಹೊರಗಡೆ ಬಂದು ಇದೆಲ್ಲ ಫಜೀತಿ ಆಗಬೇಕು ಅಂತ ರಮ್ಯಾ ಈ ರೀತಿಯ ಮನಸ್ಸು ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಕಾನೂನಿನ ರೀತಿಯಲ್ಲಿ ಯಾವ ರೀತಿಯಾಗಿ ಬಿಸಿ ಮೂಡಿಸಬೇಕು ಅಂತೇಳಿ ಈಗ ಹೊರಗಡೆ ಬರೋದು ಭಾಳ ಕಷ್ಟ, ಒದ್ದಾಡ್ತಿದ್ದಾರೆ. ಒಬಣ್ಣ ವಿಜಯನಗರ ಜಿಲ್ಲೆಯ ಕುಮ್ಮಟಿ ಗ್ರಾಮದ ನಿವಾಸಿ, ಗಂಗಾಧರ್ ಚಿಕ್ಕಬಳ್ಳಾಪುರದ ಬಾಲವನಹಳ್ಳಿ ನಿವಾಸಿ ಈತ, ಭುವನ್ ಈತ ಸೂಲಿಬೆಲೆಯ ರಾಯ್ ಸಿಂಗ್ ಲೇಔಟ್ನ ನಿವಾಸಿ ಅಂತೆ. ಇನ್ನು ಕಡೂರು ನಿವಾಸಿ ರಾಜೇಶ್. ಒಟ್ಟು ನಾಲ್ಕು ಜನ ಅರೆಸ್ಟ್ ಆಗಿದ್ದಾರೆ, ವಿಚಾರಣೆ ಮಾಡಲಾಗ್ತಾ ಇದೆ. ಇದು ನಿಜವಾಗ್ಲೂ ಅಭಿಮಾನಿಗಳ ಅಥವಾ ಬೇಕಾಬಿಟ್ಟಿಯಾಗಿ ಈ ರೀತಿಯಾಗಿ ಸುಖಾಸುಮ್ಮನೆ ಮೆಸೇಜನ್ನು ಹಾಕ್ತಿದ್ದಾರಾ, ಏನು ಎತ್ತ, ಯಾರ ಅಭಿಮಾನಿಗಳು?
ಯಾಕೆ ಈ ರೀತಿಯಾಗಿ ಫೇಕ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಈ ರೀತಿಯಾಗಿ ಚಿತ್ರಹಿಂಸೆ ಕೊಡ್ತಾರೆ ಅಂತ ಅಂಥವ್ರಿಗೆ ಪಾಠ ಆಗಬೇಕಲ್ವ? ಆ ಕೆಲಸ ಆಗ್ತಾ ಇದೆ. ನೋಡಿ, ಅವರ ಮುಖಗಳನ್ನು ನೋಡಿ ಹೆಂಗಿದೆ, ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿದೆ ಅಂಥೇಳಿ. ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ಗಳನ್ನು ವಿಡಿಯೋ ಕಾಲ್ ಮಾಡಿಕೊಂಡು ಚಿತ್ರಹಿಂಸೆ ನೀಡಿರುವಂಥ ಹಿನ್ನೆಲೆಯಲ್ಲಿ ಈಗ ಅರೆಸ್ಟ್ ಮಾಡಿ ಅವ್ರನ್ನ ವಿಚಾರಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ನೋಡಿ, ಆ ಫೋಟೋವನ್ನು ನೋಡ್ತಾ ಇದ್ರೆ ಗೊತ್ತಾಗತ್ತೆ ಇವರ ಆಕೃತಿ ಯಾವ ರೀತಿಯಾಗಿದೆ ಅಂತೇಳಿ. ಆಕೃತಿನೋ ವಿಕೃತಿನೋ. ರಮ್ಯಾಗೆ ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿ ಈಗ ಲಾಕ್ ಆಗಿದ್ದಾರೆ ನಾಲ್ಕು ಜನ. ವಿಚಾರಣೆ ಮಾಡಲಾಗತ್ತೆ ಯಾರ ಅಭಿಮಾನಿಗಳು ಏನು ಎತ್ತ ಅಂತೇಳಿ. ಬಟ್ ಈ ಮೇಲ್ನೋಟಕ್ಕೆ ನಟ ದರ್ಶನ್ ಮತ್ತೆ ಧನ್ವೀರ್ ಅಭಿಮಾನಿ ಆಗಿದ್ರು ಅಂತೇಳಿ, ಅದು ನಿಜನಾ ಸುಳ್ಳ ಅನ್ನೋದ್ರ ಬಗ್ಗೆ ಈಗ ತನಿಖೆ ಆಗತ್ತೆ. ಮೊಬೈಲನ್ನು ಇಸ್ಕೊಂಡಿದ್ದಾರೆ, ಆ ಮೊಬೈಲಲ್ಲಿ ಏನೆಲ್ಲ ಇಟ್ಕೊಂಡಿದ್ದಾರೆ ಅನ್ನೋದು ಮುಖ್ಯ ಈಗ.